ಕೂಗುವರು.
ಶಿವಗಿರಿ ಧನಯ ಸ್ವಾಮಿ ಪಾದವೇ ನಮಿಪೆ, ಭಜನ ಮಂದಿರದಿ ಸ್ವಾಮಿ ಭಕ್ತರ ಸೆಲೆವೆ.
ಶಬರಿಮಲವಾಳು ಸ್ವಾಮಿ ಶರಣಮಯ್ಯಪ್ಪ, ಹರಿಹರಾತ್ಮಜನ ಸ್ವಾಮಿ ಶರಣಮಯ್ಯಪ್ಪ. ಶಬರಿಮಲವಾಳು ಸ್ವಾಮಿ ಶರಣಮಯ್ಯಪ್ಪ, ಹರಿಹರಾತ್ಮಜನ ಸ್ವಾಮಿ ಶರಣಮಯ್ಯಪ್ಪ.
ಬೆಳಿಗ್ಗೆ ಜಾವದಲ್ಲಿ ಎದ್ದು ಜಳಕ ಸ್ನಾನವು ನಿನ್ನ ಭಸ್ಮವ ಬಳಿದು ಶರಣು.
ಇನಿ ಮಕರ ಜ್ಯೋತಿ ಸಂದರ್ಭಡ್ ಈ ಶಿವಗಿರಿ ಅಯ್ಯಪ್ಪ ಮಂದಿರಡ್ ಇನಿ ಪೊರ್ಲುದ ಕಾರ್ಯಕ್ರಮ ಆತಂಡು. ಅಂಚನೆ ನಮ್ಮ ಚಿಗುರು ಕನಸದ ಉಜಿರೆ ತಂಡದ ಪ್ರಕಾಶ್ ಪ್ರಿಯ ಅಂಬೇರ್ನ ನಿರ್ವಾರಣೆಡು ಬಾರಿ ಪೊರ್ಲುದ ಶಿವಗಿರಿ ಬೊಲ್ಪು ಶಿವಗಿರಿದ ಅಯ್ಯಪ್ಪ ಪನ್ಪಿನ ಪದ ಬುಡುಗಡೆ ಆತಂಡು. ಒಂದೆಟ್ಟು ಬೆಂದಿನಂಚಿನ ಕಲಾವಿದರಾವಡು, ಒಂದೆಟ್ಟು ನನ್ನ ಹೊಸ ಕಲಾವಿದರಾವಡು, ಮಾಂತೆರೆಗ್ಲ ಆ ದೇವರು ಅಯ್ಯಪ್ಪ ಸ್ವಾಮಿ ಎಡ್ಡ ಆಯುಷ್ಯ ಆರೋಗ್ಯ ಭಾಗ್ಯನ ಕೊರ್ದು ಬುಲೆವಡು ಪಂದದು ಯಾನ್ ಟೀಮುಗು ಆಲ್ the best ಪನ್ನೊಂದುಲೆ ಸೊಲ್ಮೇಲ್.
ಈ ಶಿವಗಿರಿ ಅಯ್ಯಪ್ಪ ಈ ಒಂದು ನಮ್ಮ ದೊಡ್ಡ ಕನಸಾಗಿತ್ತು ಒಂದು ಚಿಗುರು ಕನಸು ತಂಡದ ಒಂದು ಇದರಲ್ಲಿ. ಯಾಕಂತೇಳಿದರೆ ಈ ಚಿಗುರು ಕನಸು ಎನ್ನುವಂಥದ್ದು ಈ ಎಲೆಮರೆಕಾಯಿ ಯಾರಿದ್ದಾರೆ ಇಂಥವರನ್ನು ನಾವು ಪ್ರತಿಭೆಯನ್ನು ಮೇಲೆ ತರಿಸುವಂಥ ಒಂದು ಕೆಲಸವನ್ನು ಮಾಡ್ತಿದ್ದೇವೆ. ಕಳೆದ ಒಂದೂವರೆ ವರ್ಷದಿಂದ ಒಂದು ವಾಟ್ಸಪ್ ಗ್ರೂಪಲ್ಲಿ ಈ ಕಾಂಪಿಟೇಷನ್ ಎಲ್ಲ ಮಾಡಿಸಿ ಈಗ ಅದು ಈಗ ನಡುವ ಬರುವ ಮಾರ್ಚಿನಲ್ಲಿ ಕಾರ್ಯಕ್ರಮ ನಡೀಲಿಕ್ಕಿದೆ ಮಂಗಳೂರಲ್ಲಿ. ಹಾಗೆ ಒಂದು ಸಣ್ಣ ಸಣ್ಣ ಕಲಾವಿದರನ್ನು ಮೇಲೆ ಎತ್ತುವ ಪ್ರಯತ್ನವನ್ನು ನಾವು ಚಿಗುರು ಕನಸು ತಂಡ ಉಜಿರೆ ಅಂತ ಎನ್ನುವ ಒಂದು ಹೆಸರು ಇಟ್ಟುಕೊಂಡು ಒಂದು ಒಳ್ಳೆಯ ದೇವದೇಶ ಇಟ್ಟುಕೊಂಡು ನಾವು ಕೆಲಸ ಮಾಡ್ತಿದ್ದೇವೆ. ಯಾಕಂದರೆ ಈ ನಮ್ಮ ಪ್ರಕಾಶಣ್ಣ ನನಗೆ ತುಂಬ ಪರಿಚಿತರು, ಅಂದರೆ ಒಳ್ಳೆಯ ಒಂದು ವ್ಯಕ್ತಿ ಕೂಡ. ಹಾಗೆ ತಾನು ನನ್ನ ಚಿತ್ರ ಆಗಲಿ ಯಾವುದೇ ಆಗಲಿ ನಾನು ಬಿಡಿಸಿದಲ್ಲ, ಅದು ನನ್ನ ಚಿಗುರು ಕನಸು ತಂಡ ಅಂತ ಹೇಳುವಂಥ ವ್ಯಕ್ತಿ. ಅದಕ್ಕೆ ಈ ವ್ಯಕ್ತಿಗೆ ನನಗೆ ಹೆಸರು ಮುಖ್ಯ ಅಲ್ಲ, ಆ ತಂಡಕ್ಕೆ ಹೆಸರು ಮುಖ್ಯ ಅಂತ ಹೇಳುವ ಒಂದು ತುಂಬಿದೆ. ಆದರೆ ಈ ಟೀಮಿಗೆ ಆಲ್ the best. ಈ ಪ್ರಕಾಶನ ತುಂಬ ಕಷ್ಟ ಬಂದಿದ್ದಾರೆ. ಮತ್ತು ಎಲ್ಲ ನಮ್ಮ ಚಿಗುರು ಕನಸು ಹಾಡಿದವರಿಗಾಗಲಿ ಎಲ್ಲರೂ ಶೇರ್ ಮಾಡಿ ಪ್ರೋತ್ಸಾಹಿಸಬೇಕಾಗಿ ನಾನು ಕೇಳಿಕೊಳ್ತಿದ್ದೇನೆ.
ಒಳ್ಳೆಯ ಖುಷಿಯಾಗಿದೆ ಅಯ್ಯಪ್ಪನ ಸಾಂಗ್ ಒಂದು. ಶಿವಗಿರಿ ಅಂದರೆ ನಾನು ಮೊದಲು ಬರೋದು ಇಲ್ಲಿಗೆ, ಈಗ ಬಂದು ಖುಷಿಯಾಯಿತು. ಹಾಡು ಹೇಳಿ ಖುಷಿ ಆಯಿತು, ಇಲ್ಲಿ ಬರುವಾಗ ಖುಷಿ ಆಯಿತು. ಪ್ರೇಕ್ಷಕರಿಗೆ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಷ್ಟೇ. ಓಕೆ.
ಚಿಗುರು ಕನಸು ಉಜಿರೆ ನಾನು ಫಸ್ಟ್ ಗುರುತಿಸಾನೇ ಚಿಗುರು ಕನಸು ಉಜಿರೆ. ಅಂಚನೆ ಸುಮಾರು ಚಿತ್ರ ಒಂಜಿ 10 200 300 ಚಿತ್ರ ಪೂರ ಬರುತ್ತೆ ಮಾತಾ ಮಲ್ಲ ಮಲ್ಲ ಕಲಾವಿದರ್ನ. ಅಂಡ ಚಿಗುರು ಕನಸು ಅಂಡ ಒಂಜಿ ಬಾರಿ ಪೊರ್ಲುಡು ನಡಪುಂಜಿ ಒಂಜಿ ಬಾರಿ ಆಸೆ ಉಂಡು. ಅಂಚನೆ ಇತ್ತೆ ಚಿತ್ರದಲ್ಲ ಒಂದು ಆಲ್ಬಮ್ ಸಾಂಗ್ ಪದ್ಯ ಪೂರ ಬಾರಿ ನೆಟ್ ಮಲ್ಪೋಡು ಎಂಕ್ ಬಾರಿ ಆಸೆ. ಸುಮಾರು ಸಾಹಿತ್ಯದಕಲು ಉಳ್ಳೇರು, ಸಿಂಗನಕಲು ಉಳ್ಳೇರು. ಅಂಚೆ ಸಾಹಿತ್ಯದ ಬೇತಕ್ಲ ಮಲ್ಪೋಡು ಒಂಜಿ ಪ್ರಯತ್ನ ದಾಲೆಜ್ಜಿ ಐಟ್ ನಮಕ್ ದಾಲ ಒಂಜಿ ಎಡ್ಡೆ ಕಲಾವಿದರಿಗೆ ಒಂಜಿ ಅವಕಾಶ ಎಂಕ್ ಮಸ್ತ್ ಜನ ಪರಿಚಯಗಳು ಎಡ್ಡೆ ಎಡ್ಡೆ ಅಂದನಕಲ್ ಅಂಚ ಒಂಜೊಂಜಿ ಒರಿಯರಿ ಇಂಚ ಚಿಗುರು ಎಲ್ಲಿ ಎಲ್ಲಿ ಕಲಾವಿದರನ್ನು ಮಿತ್ತು ಕೊಂಡು ಒಂಜಿ ಆಸೆ ಕಾತಿ ಪಂಡ ಮೂಲು ಎಂಕ್ಲ ಎನ್ನ ಸಮ್ಮಲೆ ಮೂಲು ಮುಂಜಿ 2-3 ವರ್ಷ ಆಂಡ್ ಅಧ್ಯಕ್ಷರಾದ ವಿಷಯ ಜನ ಆರು ತೆಗಿತು 3 ವರ್ಷ 2-3 ವರ್ಷ ಆದಲ್ಲ ಆರೆಡ್ದು ಎಡ್ಡೆ ಒಂಜಿ ಕಾರ್ಯ ಮೂಲು ನಡ್ತನ ಅಂದ ಮೂಲು ಈ ಊರ್ದಕ್ಲೆ ಎಡ್ಡೆ ಅಂಚನೆ ಒಂಜಿ ಒಂಜಿ ಮೆಸೇಜ್ ಆನಂಜಿ ಅಧ್ಯಕ್ಷ ಸ್ಥಾನ ಇಪ್ಪುನ ಟೈಮುಟ್ಟ ನಮಕ್ ಒಂಜಿ ಬಾರಿ ಪೊರ್ಲು ಒಂಜಿ ಪದ್ಯ ಮಲ್ಪಡೊಂದು ಆ ಒಂಜಿ ಫಸ್ಟ್ ಒಂಜಿ ವಿಷಯ ಅವು ಅಂಚ ಮಲ್ತನೆ ರಡ್ಡ್ ಸಾಂಗ್. ಮತ್ತು ದರ್ಶನ್ ಸುದೀಪ್ ಬೊಕ್ಕ ಮಮ್ಮೂಟಿ ಮೋಹನ್ಲಾಲ್ ಬೊಕ್ಕ ಹರೀಶ್ ಪೂಂಜರ್ನ ಬೊಕ್ಕ ಇತ್ತೆ ನಮ್ಮ ಪ್ರಧಾನಿ ಮಂತ್ರಿನ ಮಲ್ತೆ ಆಮೇಲೆ ಆಮೇಲೆ ಸಂತೋಷರ್ನ ಕೇಶವರ್ನ ಮಸ್ತ್ ಅವು ಮಸ್ತ್ ಮಸ್ತ್ ಅಂದು ಇಜ್ಜಿ ಹೈಯೆಸ್ಟ್ ಏನ ಟಿಕ್ ಟಾಕ್ ಏನಾದ್ರು ಗುರ್ತಿಸಾನೆ ಟಿಕ್ ಟಾಕ್ ಆಯ್ತು ಮಸ್ತ್ ಬೆಸ್ಟ್ ಪರ್ಫಾರ್ಮೆನ್ಸ್ ಪೂರ ತಿಕ್ಕುಂಡು ಅಂಚ ಅಂದು ಅಂಚ ಬೊಕ್ಕ ಸಂತೋಷರ್ನೆಲ್ಲ ಭಾರಿ ನೆಟ್ಟದು. ಬೊಕ್ಕ ನಮ್ಮ ಸಪ್ತಸ್ವರ ಗಾನಯಾನದ ಆರ್ನ ಮೋಹನರ್ನ ಆರ್ನೆಲ್ಲ ಮಸ್ತ್ ಉಡುಪನ ಐಟ್ಲೆ ನನ್ನ ಅಡ್ಡೆ ಗುರುತಿಸಾಯರು. ಇತ್ತೆ ಸಾಂಗ್ ನೋಂಡ ಇತ್ತೆ ಎಂಕ್ ಯಾನ್ ಈ ಆಲ್ಬಮ್ ಸಾಂಗ್ ಭಕ್ತಿಗೀತೆ ಒಂಜಿ 10 20 ಸಾಂಗ್ ಇಂತ ಆಲ್ರೆಡಿ ಎಡ್ ಬತ್ತುಂಡು. ಆರಿ ಕೋಡಿ ಅದು ಬೇತೆ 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 ರೀತಿ ಅದು ಬೇರೆ ಕೇಶವನೇನೆ ಬರೀತನ ಅಂಚತೆ ಮೂಲತಃ ಬರೆನೇ ಒಂಜಿ ಸಾಂಗ್ ಬರೆಡು ಅನ್ಸೋನಾಗ ನಮ್ಮ ತಿಲಕ್ ರಾಜ್ ಇಂಬೇರು ಇಂಬೇರು ಒಂಜಿ ಸಾಹಿತ್ಯ ಬಾರಿ ಪೊರ್ಲು ಮಲ್ತೇರು. ಅಂಚತೆ ಇಂಬೆ ಸುರೇಶ್ ರೆಡ್ಡನೆ ಪನೋಡೊಂದು ಎನ್ನೊಂಜಿ ಪ್ಲ್ಯಾನ್ ಎತ್ತುಂಡು. ಅಂಚೆ ವಿನಯ್ ಪೂಜಾರಿ ಕನ್ಯಾನ ಆರ್ನಲ ಒಂಜಿ ಬಾರಿ ಪೊರ್ಲು ಸಾಹಿತ್ಯ. ಅಂಚೆ ಇಂಬೇರ ಲಿತಿನ್ ಡನೆ ಪನ್ಪಾಡೊಂಜಿ ಬಾರಿ ಆಸೆ ಇತ್ತು ಒಂಜಿ ಪೊನ್ನುಲ್ಲ ಅನ್ವಿಕ್ ಅಂಡದು. ಅಂಚನೆ ಒಂಜಿ ಬೊಕ್ಕ ಬೇತೆ ಬೇತೆ ಧರ್ಮಸ್ಥಳ ಒಂಜಿ ಭರ್ಜರಿ ಸಾಂಗ್ ಅವನೈತೆ. ಬೊಕ್ಕ ಎನ್ನ ಲಕ್ಷ್ಯ ಅಂದ್ರೆ ಎನ್ನಂಜಿ ಎನ್ನ ಬಾರಿ ಪೊರ್ಲುದ ಒಂಜಿ ಇತ್ತೆ ಒಂಜಿ ಸಾಂಗ್ ರೆಡಿ ಆಪುಂಡು ಒಂದು ಪುನೀತ್ ರಾಜ್ ಕುಮಾರ್ನ ಪುನೀತ್ ರಾಜ್ ಕುಮಾರ್ನ ಭಾರಿ ಪೊರ್ಲು ಒಂಜಿ ಸಾಂಗ್ ರೆಡಿ ಆವೊಂದುಂಡು. ಅವು ಬ್ಯಾಂಗ್ಳೂರ್ ರಿಲೀಸ್ ಮಲ್ಪುಂಟುಲ್ಲೆ.
ಶರಣಮಯ್ಯಪ್ಪ. ಈ ಭಜನಾ ಮಂದಿರ ಅಯ್ಯಪ್ಪ ಭಜನಾ ಮಂದಿರ ಮೂಲ ಮಸ್ತ್ ಭಜನಾ ಕಾರ್ಯಕ್ರಮ ನಡತೊಂದುಂಡು. ಅಂಚನೆ ಈ ಭಜನೆನೆ ಮಸ್ತ್ ಮೂಲ ಮಲ್ತೊಂದು ಇಪ್ಪುನ ಎಂಕಲ ಜಾಸ್ತಿ. ಅಂಚನೆ ಭಜನಾ ಕಾರ್ಯಕ್ರಮ ಮೂರು ಊರ್ದ ಪೂರ ಸೇರ್ದು ಎಂಕಲ ಒಂಜಿ ಭಕ್ತಿಗೀತೆ ಒಂಜಿ ಮುಲ್ಪದ ಭಜನಾ ಮಂದಿರಡು ಆವಡೊಂದು ಪನ್ಪುನ ಉದ್ದೇಶಡು ಮಾತೆಲ್ಲ ಸೇರ್ದು ಒಂಜಿ ಭಕ್ತಿಗೀತೆನ್ ಮುಲ್ತ ಸಾಹಿತ್ಯಗಾರನಾಗ್ಲು ರೆಡಿ ಮಲ್ತೇರು. ಅಂಚನೆ ಆ ಭಕ್ತಿಗೀತೆನ ಈರು ಪನೊಡೊಂದು ಪನ್ಪುನ ಒಂದು ಉದ್ದೇಶಡು ಮಾತೆಲ್ಲ ಪಂಡೇರು. ಅಂಚನೆ ಆ ಭಕ್ತಿಗೀತೆನ ಯಾನು ಪಂಡೆ ಅವು ಆಯ್ನಾದ್ ಹಿಟ್ಟಾದ್ ದುಂಬುಗ್ಲ ನನ್ನ ಭಕ್ತಿಗೀತೆ ಪನ್ಪುನಂಚಿನ ಭಾಗ್ಯ ಅಂಕ್ಲೆ ಬರಡು ಅನ್ನ ಈ ಶಿವಗಿರಿ ಅಯ್ಯಪ್ಪ ಭಜನಾ ಮಂಡಳಿದ ಸದಸ್ಯರನಗ್ಲೆ ಪೂರ ಒಂದು ಹುಮ್ಮಸ್ಸು ಅದು ಬರಡು ಪನ್ಪುನ ಉದ್ದೇಶಗೂ ಈ ಭಜನಾ ಕಾರ್ಯಕ್ರಮ ಮಾತೆರೆಗಳ ಧನ್ಯವಾದವನ್ನು ಅರ್ಪಿಸ ಒಂದು. All the best.
Shivagiri ಸನ್ನಿಧಿದ ಸ್ವಾಮಿಯೇ ಅಯ್ಯಪ್ಪ, ಭಕ್ತರೆ ಮನಸ್ಸುಡು ಹಿರೇ ರೂಪ, ಹಿರೇನೇ ನಂಬುದು ಭಕ್ತಿನ ಭಕ್ತರೆಗೆ. ಈರೇ ಭಾಗ್ಯದ ಪ್ರತಿರೂಪ.